ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಭಾಳ ದಿನದ ಗ್ಯಾಪ್ ಆಯಿತು, ಮತ್ತೆ ವಾಪಸ್ ಬಂದಾಯಿತು. ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ.
ಪೂಜ್ಯಾಯ ರಾಘವೇಂದ್ರಾಯ.
ಇವತ್ತು ನಾವು ಬಂದಿದ್ವಿ ಮಂತ್ರಾಲಯ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ರಾಯರ ದರ್ಶನ ಪಡೆಯೋಣ ಬನ್ನಿ. ನೋಡಿ ಹೆಂಗಿದೆ ವಿಶಾಲವಾದ ನದಿ.
ಬಿಸಿಲಲ್ಲಿ ಒಣಗಿಸು, ನೆರಳಲ್ಲಿ ಮಲಗಿಸು ರಾಘವೇಂದ್ರ.
ನೋಡಿ ಏನು ಅದ್ಭುತ ಅಂದ್ರೆ, ಈ ನದಿ ಆ ಸೈಡ್ ಇರೋದು ಕರ್ನಾಟಕ, ಈ ನದಿ ಈ ಸೈಡ್ ಇರೋದು Andrapradesh. ಈ ನದಿ ಎರಡು ಸ್ಟೇಟ್ದು ಬೌಂಡ್ರಿ ಆಗಿದೆ.
ಬಿಸಿಲಲ್ಲಿ ಕೆಂಪಾಗಿ, ನೆರಳಲ್ಲಿ ತಂಪಾಗಿ, ನಗು ನಗುತ್ತಾ ಇರುವೆ ರಾಘವೇಂದ್ರ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ.
ಕಷ್ಟನ ರಾಯರ ಹತ್ರ ಹೇಳೋದಲ್ಲ, ಕಷ್ಟಕ್ಕೆ ಹೇಳ್ಬೇಕು ನಮ್ಮ ಜೊತೆ ರಾಯರಿದ್ದಾರೆ ಅಂತೇಳಿ.
ನಿಮಗೆ ಭಗವಂತನ ಮೇಲೆ ನಂಬಿಕೆ ಇದ್ದೂ ಕೂಡ ನೀವು ಚಿಂತೆ ಮಾಡ್ತೀರಿ ಅಂದರೆ ನೀವು ಭಗವಂತನ ಇನ್ಸಲ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ. ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ.
ನಮ್ದೆಲ್ಲ ದರ್ಶನ ಆಯ್ತು, ಒಳಗಡೆ ಫೋನ್ ಅಲವಿಲ್ಲ, ನೀವೆಲ್ಲ ದರ್ಶನ ಮಾಡ್ಕೊಳ್ಳಿ. ನೋಡಿ ಎಷ್ಟು ವಿಶಾಲವಾಗಿದೆ ಪ್ರದರ್ಶನ ಹಾಕೋಕೆ ಇದಿಟ್ಟಿದ್ದಾರೆ.
ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ.
ಇವಾಗ ಪ್ರಸಾದಕ್ಕೆ ಹೋಗ್ತಾ ಇದೀವಿ. ನೋಡಿ ಹೆಂಗಿದೆ ಕ್ಯೂ ಎಲ್ಲ. ದರ್ಶನ ಎಲ್ಲ ಚೆನ್ನಾಗಾಯ್ತು. ಯಾವಾಗಾದ್ರು ವಾರಕ್ಕೊಂದ್ಸಲ ತಿಂಗಳಿಗೊಂದ್ಸಲ ಹಂಗೆ ದೇವಸ್ಥಾನಕ್ಕೆ ಬರ್ತಾ ಇದ್ರೆ ಮನಸ್ಸಿಗೆ ಒಂಥರ ನೆಮ್ಮದಿ ಇರುತ್ತೆ.
ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ.
ನೋಡಿ ಪ್ರಸಾದ ಹಾಕ್ಸ್ಕೊಂಬಂದೀವಿ. ಇದೊಂದು ಸ್ವೀಟು, ಇದೊಂದು ಸ್ವೀಟು, ಇದು ರೈಸು ಸಾಂಬಾರು, ಇದು ಮೊಸರನ್ನ. ನನ್ನ ಉಣಲ್ಲ, ಅದಕ್ಕೆ ಎಕ್ಸ್ಕೊಂಬಂದಿಲ್ಲ.
ನಿಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕ್ಸ್ಕೊಂಡು ಹೋಗ್ಬೇಕು. ಹೆಚ್ಚು ಮಾಡಿದ್ರೆ ಇಲ್ಲಿ ಹೊರಗೆ ಬಿಡಲ್ಲ. ಪ್ಲೇಟಲ್ಲಿ ಎಲ್ಲ ಖಾಲಿ ಆಗತ್ತೆ, ಹೊರಗೆ ಬಿಡಲ್ಲ.
ಹೋದ್ಸಲ ನಾನು ಬಂದಿದ್ದೆ, ಅಲ್ಲಿ ಯಾರು ಹಂಗೆ ಹೊಂಟ್ಬಿಟ್ಟಿದ್ರೆ ಹಿಡಿದು ಬಿಟ್ಟಿದ್ರು ಅವ್ರಿಗೆ ಊಟ ಮಾಡಿಲ್ಲ ಅಂತ.
ಅದಕ್ಕೆ ಹೇಳೋದು, ಪ್ಲೇಟಲ್ಲಿ ಫುಲ್ ಖಾಲಿ ಖಾಲಿ ಮಾಡ್ಬೇಕು, ಇಲ್ಲ ಹಂಗೆ ಹೋಗ್ಬಾರ್ದು ಊಟ, ಅದಕ್ಕೆ ಹೇಳೋದು. ಮಂತ್ರಾಲಯ ಸರಿಸುಮಾರು 43 ಕಿಲೋಮೀಟರ್ ಆಗುತ್ತೆ ರಾಯಚೂರು ಡಿಸ್ಟಿಕ್ಕಿಂದ. ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ, ರಾಯರ ಕೃಪೆಗೆ ಪಾತ್ರರಾಗಿ.
ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ.